ಸರ್, ರಾಜ್ಯದಲ್ಲೇ ಒಂದು ರೀತಿ ವಿಭಿನ್ನ, ಯಾಕಂದರೆ ಗಡಿ ಶಾಲೆಗಳು ಮುಚ್ತಾ ಇದ್ದಾವೆ, ಎಷ್ಟೋ ಆರೋಪಗಳು ಉದ್ಭವಿಸ್ತಾ ಇದ್ದಾವೆ.
ಹೌದು ಸರ್.
ನೀವು ವಿಭಿನ್ನವಾಗಿ ಪ್ರಯತ್ನ ಏನಂದರೆ ಒಂದು ಸಾವಿರದ ಒಂದು ನೂರ ಹನ್ನೊಂದು ರೂಪಾಯಿ ಮಕ್ಕಳ ಹೆಸರಿನಲ್ಲಿ ಇಡ್ತಾ ಇದ್ರಿ.
ಹನ್ನೊಂದು.
ಏನು ಸರ್ ಈ ಯೋಜನೆ ಅಂತ?
ಈ ಯೋಜನೆ ಬಂದುಬಿಟ್ಟು ಸರ್ ಏನಾಗಿದೆ, ಇತ್ತೀಚಿನ ದಿನಗಳಲ್ಲಿ ಕಾನ್ವೆಂಟ್ ಶಾಲೆ ಹಾವಳಿಗಳು ಹೆಚ್ಚಾಗ್ತಾ ಇದೆ. ಮಕ್ಕಳು ಆ ಕಡೆಗೆ ಒಲವು ಜಾಸ್ತಿ ತೋರಿಸ್ತಾ ಇದ್ದಾರೆ. ಆ ಮಕ್ಕಳನ್ನು ಈ ಕಡೆಗೆ ಆಕರ್ಷಣೆ ಮಾಡಬೇಕು, ಅದ್ರ ಜೊತೆಗೆ ಒಂದು ಒಳ್ಳೆಯ ಶಿಕ್ಷಣವನ್ನು ಕೊಡಬೇಕನ್ನತಕ್ಕಂಥ ಕಾರಣದಿಂದ ಪ್ರತಿಯೊಂದು ಮಗುವಿಗೆ ಏನಾದರೂ ಒಂದು ಸಾವಿರದ ಒಂದೂರ ಹನ್ನೊಂದು ರೂಪಾಯಿ ಆ ಮಕ್ಕಳಿಗೆ ನಾನು ಒಂದನೇ ವರ್ಗಕ್ಕೆ ದಾಖಲಾದ ಮಕ್ಕಳಿಗೆ ಇಟ್ಟರೆ ಅದು ಹದಿನೆಂಟು ವರ್ಷದವರೆಗೆ ಆ ಮಗು ಆಮೇಲೆ ತಕ್ಕೊಳ್ಳಿಕ್ಕೆ ಬರ್ತದೆ. ಅದಕ್ಕಾಗಿ ಒಂದು ಅವರಿಗೆ ಆರ್ಥಿಕ ಸಹಾಯನ ಆಗ್ತದೆ. ಜೊತೆಗೆ ಮಗುವಿಗೆ ಇದರ ಜೊತೆಗೆ ನಾನು ಇನ್ನೊಂದು ಯೋಜನೆ ಅಂದರೆ ಆ ಫಸ್ಟ್ ಟರ್ಮಿಗೆ ಬೇಕಾದಂಥ ಪುಸ್ತಕ ಆಗಿರ್ಬೋದು, ಪೆನ್ ಆಗಿರ್ಬೋದು, ಬುಕ್ ಆಗಿರ್ಬೋದು, ಇವುಗಳನ್ನು ಕೂಡ ಉಚಿತವಾಗಿ ಆ ಮಕ್ಕಳಿಗೆ ಕೊಟ್ಟರೆ ಆ ಬಡ ಮಕ್ಕಳು ನಮ್ಮ ಶಾಲೆ ಕಡೆಗೆ ಆಕರ್ಷಿತರಾಗಿ ಬರ್ ಬರ್ತವೆ ಅನ್ನತಕ್ಕಂಥ ಒಂದು ಕಾರಣದಿಂದ ಈ ಯೋಜನೆಯನ್ನು ನಾವು ಹಮ್ಮಿಕೊಂಡಿದ್ದೇವೆ ಸರ್.
ಯಾವ ರೀತಿ ಅಂದರೆ ಬ್ಯಾಂಕ್ನಲ್ಲಿ ಡಿಪಾಸಿಟ್ ಮಾಡ್ತೀರಾ, ಯಾವ ರೀತಿ ಅಂತ?
ಸರ್, ಪೋಸ್ಟ್ ಬ್ಯಾಂಕಿನಲ್ಲಿ ಪೋಸ್ಟ್ನಲ್ಲಿ ಇಡ್ತಾ ಇದ್ದೇನೆ ಸರ್ ಇದನ್ನು.
ಹಾಂ, ಅವ್ರ ತಂದೆ ಮತ್ತು ಅವರ ಅಕೌಂಟ್ನಲ್ಲಿ ಯಾರು ಪೋಷಕರು ಇರ್ತಾರೆ?
ಮಕ್ಕಳ ಪ ಹಾಂ ಮಕ್ಕಳ ಒಂದು ಅಕೌಂಟ್ಗೆ ತೆಗೆದು ಸರ್, ಮಕ್ಕಳ ಹೆಸರಿನಲ್ಲೇ ಅಕೌಂಟ್ ತೆಗೆದು ಆ ಮಕ್ಕಳನ್ನ ಹೆಸರಿನಲ್ಲೇ ಇದನ್ನು ಇಡಬೇಕು ಅಂತ ಅಂದ್ಕೊಂಡಿದ್ದೇನೆ ಸರ್ ನಾನು.
ಹ್ಞೂ ಹ್ಞೂ ಈಗಾಗಲೇ ಎಷ್ಟು ಮಕ್ಕಳಿಗೆ ಇಟ್ಟಿದ್ದೀರಿ ಸರ್? ಎಷ್ಟು ಮಕ್ಕಳಿಗೆ ಇಡುವ ನಿರೀಕ್ಷೆ ಇದೆ?
ಸರ್, ನಾನು ಈಗಾಗಲೇ ಇಪ್ಪತ್ತು ಮಕ್ಕಳು ಬಂದಿದೆ ಸರ್. ಇನ್ನೂ ಜಾಸ್ತಿ ಬಂತು ಮಕ್ಕಳು ಬಂದರೆ ಅವರಿಗೂ ಕೂಡ ಇಡಬೇಕು ಅನ್ನೋದಿದೆ ಸರ್ ಅದು.
ಹ್ಞೂ ಹ್ಞೂ ಸರ್, ಇದು ಎಷ್ಟನೇ ವರ್ಷದಿಂದ ಈ ಶಾಲೆ ಪ್ರಾರಂಭವಾಯಿತು?
ಸರ್ ಸರ್ ಇತಿಹಾಸ ನೋಡಿದ್ರೆ ಭಾಳ ದೊಡ್ಡದಾದಂಥ ಇತಿಹಾಸ ಸರ್ ರಾಜ್ಯದಲ್ಲಿ.
ಏನು ಇತಿಹಾಸ ಸರ್ ಈ ಶಾಲೆಯದು?
ಸುಮಾರು ಹದಿನೆಂಟುನೂರ ಎಪ್ಪತ್ತು ಒಂದನೇ ಇಸ್ವಿಯೊಳಗಂತ ಪ್ರಾರಂಭ ಆದಂಥ ಇದು ಶಾಲೆ ಸರ್. ಆಗೆಲ್ಲ ಇದು ಒಂದೇ ಒಂದೇ ಶಾಲೆ ಇರೋದರಿಂದ ಇಲ್ಲಿ ಸಾಕಷ್ಟು ಮಕ್ಕಳು ಕೂಡ ದಾಖಲಾಗಿದ್ದರು. ಆದರೆ ಇತ್ತೀಚಿನ ದಿನಗಳಲ್ಲಿ ಸಾಕಷ್ಟು ಶಾಲೆಗಳು ನಮ್ಮಲ್ಲಿ ಸುಮಾರು ಆರು ಶಾಲೆಗಳು ಹೊಸದಾಗಿ ಪ್ರಾರಂಭ ಆದವು. ಕಾನ್ವೆಂಟಿನ ಹಾವಳಿ ಕೂಡ ಹೆಚ್ಚಾಯಿತು. ಹೀಗಾಗಿ ಇದು ಭಾಳ ಒಂದು ಹಿಂದಿನ ಹಳೆಯದಾದಂಥ ಸುಮಾರು ನೂರ ಐವತ್ತು ವರ್ಷಗಳು ಹತ್ತಿರ ಹತ್ತಿರ ಇದೆ ಸರ್ ನಾವು ಇವಾಗ ಶಾಲೆ ಪ್ರಾರಂಭವಾಗಿ.
ನಿಮ್ಮ ಶಾಲೆಯಲ್ಲಿ ಸರ್ ಮಕ್ಕಳ ಸಂಖ್ಯೆ ಎಷ್ಟು ಟೋಟಲ್ ಒಂದರ ಹಿಡ್ಕೊಂಡು ಏಳುವರೆಗೆ?
ಸರ್, ಈ ಇವ ಇಂದಿನ ದಿನ ಸರ್ ನೂರ ಇಪ್ಪತ್ತೇಳು ಸಂಖ್ಯೆ ಇದೆ ಸರ್.
ಹ್ಞೂ ಒಂದನೇ ತರಗತಿಗೆ ಸರ್ ಈಗ
ಒಂದನೇ ತಾರೀಕಿಗೆ ಸರ್ ಇವತ್ತು ಹದಿನೇ ಎಂಟು ಮಕ್ಕಳು ದಾಖಲಾಗಿವೆ. ಇನ್ನೂ ಎರಡು ಮೂರು ಮಕ್ಕಳು ದಾಖಲೆ ದಾಖಲಾತಿಗಾಗಿ ನಾವು ಆಧಾರ್ ಕಾರ್ಡನ್ನು ವೆರಿಫಿಕೇಷನ್ ಮಾಡ್ತಾಯಿದ್ದೇವೆ ಸರ್.
ಈ ನೀವು ಡಿಪಾಸಿಟ್ ಇಡ್ತಾ ಇದ್ರಲ್ಲ ಸರ್, ನಿಮ್ಮ ಇಲಾಖೆಯಿಂದ ಮತ್ತು ಗ್ರಾಮಸ್ಥರಿಂದ ಯಾವ ರೀತಿ ಇದೆ ಸರ್ ಪ್ರತಿಕ್ರಿಯೆ?
ಹಾಂ ಸರ್. ಸರ್, ಈ ಈ ಮಕ್ಕಳಿಗಾಗಿ ನಾವು ಏನಾದರೂ ಈಗ ಈ ಅಮೌಂಟನ್ನು ಇಡಬೇಕಂತಂದರೆ ಸರ್ಕಾರದಿಂದ ಯಾವುದೇ ಸೌಲಭ್ಯ ಇದಕ್ಕೆ ಇರೋದಿಲ್ಲ ಸರ್. ಆದರೆ ಜನರಿಗೆ ನಾವು ಈ ಇದನ್ನು ಈ ಒಂದು ವಿಚಾರವನ್ನು ನಾವು ಮುಟ್ಟಿಸಿದಾಗ ಕೆಲವು ಒಂದು ಶಿಕ್ಷಣ ಪ್ರೇಮಿಗಳು ಇದಕ್ಕಾಗಿ ಏನಾದರೂ ಸಹಾಯ ಹಸ್ತವನ್ನು ಚಾಚ್ತೀನಿ ಅಂತ ಹೇಳಿದ್ದಾರೆ ಸರ್. ಹಂಗೆ ಕೆಲವು ಈಗಾಗಲೇ ನಮ್ಮ ಮಾಜಿ ವಿದ್ಯಾರ್ಥಿಗಳು ಐದೈದು ಸಾವಿರ ರೂಪಾಯಿ ಡಿಪಾಸಿಟನ್ನು ನಮ್ಮ ಶಾಲೆಗಾಗಿ ಕೊಡ್ತಾ ಇದ್ದಾರೆ ಸರ್ ಅದನ್ನು.
ಈ ಆಲೋಚನೆ ಯಾಕೆ ಬಂತು ಅಂತ ಸರ್ ನಿಮಗೆ?
ಅದೇ ಸರ್, ಮಕ್ಕಳನ್ನು ನಮ್ಮ ಶಾಲೆ ಕಡೆ ಆಕರ್ಷಿತ ಮಾಡಬೇಕು, ಈ ಕ ಸರ್ಕಾರಿ ಶಾಲೆಗಳನ್ನು ಉಳಿಸಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ ಸರ್ ನಮ್ಮದು.
ಅದರಲ್ಲಿ ಗಡಿ ಹೊಂದಿರುವ ಈ ಮಹಾರಾಷ್ಟ್ರ ಗಡಿ ಹೊಂದಿರುವ
ಹಾಂ, ಮಹಾರಾಷ್ಟ್ರಕ್ಕೆ ಗಡಿ ಹೊಂದಿ ಮಹಾರಾಷ್ಟ್ರದ ಗಡಿಗೆ ತಾಗಿಕೊಂಡಿರ್ತಕ್ಕಂಥ ಹಳ್ಳಿ ಸರ್ ಇದು. ಅದರ ಜೊತೆಗೆ ಕಾನ್ವೆಂಟ್ಗಳ ಹಾವಳಿ ಇತ್ತೀಚೆಗೆ ಎಲ್ಲ ಕಡೆಗೆ ಹೆಚ್ಚಾಗಿದೆ. ಅದಕ್ಕಾಗಿ ಈ ಕನ್ನಡ ಶಾಲೆಗಳನ್ನು ನಾವು ಉಳಿಸ್ಕೋಬೇಕು, ಅದನ್ನು ಬೆಳೆಸಬೇಕು ಅನ್ನತಕ್ಕಂಥ ಒಂದು ಉದ್ದೇಶವನ್ನು ಇಟ್ಟುಕೊಂಡು ನಾವು ಸರ್ ಇಂಥ ಒಂದು ಆಲೋಚನೆ ಕೈ ಹಾಕಿದ್ದೇವೆ.
ಸರ್, ಮಕ್ಕಳಿಗೆ ಏನೋ ಹೊಸ ಬಟ್ಟೆ ಕೊಡ್ತಾ ಇದ್ದೀರಿ ಅಂತ ನಿಮ್ಮಿಂದ
ಹೌದು ಸರ್, ಅದು ನಮ್ಮ ಒಬ್ಬರು ಶಾಲೆ ಶಿಕ್ಷಕರು ನಾನು ಇದನ್ನು ಮಾಡ್ತೀನಿ ಅನ್ನೋದನ್ನು ಯೋಚಿಸಿ ನಾವು ಇದನ್ನು ಅವ್ರಿಗೆ ಗೊತ್ತು ಅವ್ರಿಗೆ ಮನಗಂಡಾಗ ಅವ್ರಿಗೇನು ಸರ್ ನಾನು ಏನಾದರೂ ಸಹಾಯ ಮಾಡ್ತೀನಿ ಅಂತ ತಿಳ್ಕೊಂಡು ಮಕ್ಕಳಿಗೆ ಕಾನ್ವೆಂಟ್ಗಳಲ್ಲಿ ಟ್ರ್ಯಾಕ್ ಸೂಟ್ ಥರ ಕೊಡ್ತಾರೆ, ಅದೇ ಥರ ನಾವು ಯಾಕೆ ಕೊಡಬಾರದು ಅನ್ನತಕ್ಕಂಥ ಯೋಚನೆ ನನಗೆ ಬಂದಿದೆ ಸರ್. ಅದಕ್ಕಾಗಿ ನಾನು ಸುಮಾರು ಐವತ್ತು ಸಾವಿರ ರೂಪಾಯಿಗಳನ್ನು ನಾನು ಅದು ನಿಮಗೆ ನೀಡ್ತೇನೆ, ಅದನ್ನು ನಾನು ತರಿಸೋಣ ಅಂತ ಅವರು ಕೂಡ ಹೇಳಿದ್ರು ಸರ್. ಅದು ನಮ್ಗೆ ಸಂತೋಷದ ವಿಚಾರ, ಹೆಮ್ಮೆಯ ವಿಚಾರ ಕೂಡ ಸರ್ ಅದು.
ಸರ್, ಯಾವುದಾದ್ರೂ ನಿಮ್ಮ ಇಲಾಖೆ ಅಧಿಕಾರಿಗಳು ನಿಮ್ಮ ಸಂಪರ್ಕ ಮಾಡಿದ್ದಾರಾ ಈ ರೀತಿ ಒಂದು ರಾಜ್ಯದಲ್ಲಿ ವಿನೂತನ?
ಸರಿ, ಈ ಪೇಪರ್ನಲ್ಲಿ ಇದನ್ನೆಲ್ಲ ನೋಡಿದಾಗ ನಮ್ಮ ಶಾಲೆಯ ಸಿಬ್ಬಂದಿಗಳಾಗಿರ್ಬೋದು, ಸ ಸ ಮತ್ತು ಎಸ್ ಡಿ ಎಮ್ ಸಿ ಅಧ್ಯಕ್ಷರಾಗಿರ್ಬೋದು, ಸ ಸದಸ್ಯರಾಗಿರ್ಬೋದು, ಆಮೇಲೆ ಶಿಕ್ಷಣ ಸಂಘದವರಾಗಿರ್ಬೋದು, ಬಿ ಅವರು ಇದನ್ನೆಲ್ಲ ನೋಡಿ ಸರ್ ಬಹಳ ಹರ್ಷವನ್ನು ವ್ಯಕ್ತ ಮಾಡಿದ್ದಾರೆ ಸರ್ ಅವರು ಕೂಡ. ಸರ್ ಇದೇ ಥರನಾಗಿ ಮಾಡಿ ಮತ್ತು ಶಾಲೆಯನ್ನು ಉಳಿಸುವ ಪ್ರಯತ್ನ ನಿಮ್ಮದು ಚೆನ್ನಾಗಿದೆ ಅಂತ ತಿಳ್ಕೊಂಡು ನಮಗೆ ಅವರು ಸರ್ ನಮಗೆ ಇದು ಹೇಳಿದ್ದಾರೆ ಅವರು ಸರ್ ಅವರು ಕೂಡ.
ಏನು ಹೇಳ್ತೀರಿ ಸರ್ ಮಕ್ಕಳಿಗೆ ಸರ್ಕಾರಿ ಶಾಲೆಗೆ ಬಾ ಅಂತ ಕರೆ ಕೊಡ್ತೀರಾ? ಯಾವ ರೀತಿ ಸರ್ ಆಹ್ವಾನ ಕೊಡ್ತೀರಿ ಅಂತ?
ಸರ್ ನಿಜವಾಗ್ಲೂ ಸರ್ ನ ಹಾಂ ಸರ್, ಏನು ನಿಜವಾಗ್ಲೂ ನಿಮ್ಮ ಮಾತು ಈ ಪ್ರಶ್ನೆ ಕೂಡ ಒಳ್ಳೆಯದಿದೆ. ಬರೀ ಕಾನ್ವೆಂಟ್ ಶಾಲೆಗಳಲ್ಲಿ ನೋಡಲಿಕ್ಕೆ ಹೊರಗಿನಿಂದ ಚೆನ್ನಾಗಿರ್ಬೋದು, ಆದರೆ ಆಂತರಿಕವಾಗಿ ಮಕ್ಕಳು ಬೆಳಿಬೇಕು ಅಂದರೆ ನಮ್ಮ ಶಾಲೆಗೆ ಬರಬೇಕು ಸರ್. ನಮ್ಮಲ್ಲಿ ಸರ್ವಾಂಗೀಣ ವಿಕಾಸ ಇದೆ. ಅಲ್ಲಿ ಏನೋ ಒಂದು ಪುಸ್ತಕದ ಹುಳುವಾಗಿ ಮಕ್ಕಳು ಬೆಳಿಬೋದು ಕಾನ್ವೆಂಟ್ಗಳಲ್ಲಿ, ಆದರೆ ನಮ್ಮಲ್ಲಿ ಸರ್ವಾಂಗೀಣ ದೈಹಿಕವಾಗಿಯೂ ಕೂಡ ಬೆಳೀತಾರೆ, ಮಾನಸಿಕವಾಗಿ ಬೆಳೀತಾರೆ, ಬೌದ್ಧಿಕವಾಗಿಯೂ ಕೂಡ ಬೆಳೀತಾರೆ. ಆ ಎಲ್ಲ ಸರ್ವಾಂಗೀಣ ವಿಕಾಸ ಆಗಬೇಕಾದ್ರೆ ಸರ್ಕಾರಿ ಶಾಲೆಗಳು ಬರಬೇಕು ಅವರಿಗೆ. ಮತ್ತು ನಾವು ಸೌಲಭ್ಯಗಳು ಕೂಡ ಸರ್ಕಾರ ಸ ಸುಮ್ಮನೆ ಕೊಟ್ಟಿಲ್ಲ ಸರ್, ಭಾಳಷ್ಟು ಉಚಿತವಾದಂಥ ಸೌಲಭ್ಯಗಳನ್ನು ಕೊಟ್ಟಿದ್ದಾರೆ. ಪುಸ್ತಕ ಇದೆ, ಹಾಲಿದೆ, ಮಧ್ಯಾಹ್ನದ ಬಿಸಿ ಊಟ ಇದೆ, ಅದಕ್ಕೆ ಮೊಟ್ಟೆ, ಬಾಳೆಹಣ್ಣು ಇವೆಲ್ಲ ಕೂಡ ವ್ಯವಸ್ಥೆ ಇರುವಾಗ ಸರ್, ಮತ್ತು T C E T T E T ಅನ್ನತಕ್ಕಂಥ ಎಕ್ಸಾಮ್ಗಳನ್ನು ಪಾಸಾಗಿ ಬಂದಿರತಕ್ಕಂಥ ಶಿಕ್ಷಕರು ಇಲ್ಲಿ ಒಳ್ಳೆಯ ಒಂದು ಅವರಲ್ಲಿ ಇದೆ ಸರ್. ಅದೆಲ್ಲ ಆ ಮಕ್ಕಳಿಗೆ ದಾರಿ ಇರಬೇಕಂತ ನಾವೆಲ್ಲ ಕಾಯ್ತಿರ್ತೇವೆ. ಆದರೆ ಮಕ್ಕಳು ಪಾಲಕರು ಕಾನ್ವೆಂಟ್ಗಳಲ್ಲಿ ಯಾವುದೋ ಒಂದು ಹೊರಗಿನ ಒಂದು ಆವರಣವನ್ನು ನೋಡಿ ಅಲ್ಲಿಗೆ ಹೋಗ್ತಿದ್ದಾರೆ. ಅಂಥ ಮಕ್ಕಳನ್ನು ನಾವು ಇಲ್ಲಿ ಬರಲಿಕ್ಕೆ ಆಹ್ವಾನವನ್ನು ನೀಡ್ತಿದ್ದೆ ನಮ್ಮ ಮಕ್ಕಳಿಗೆಲ್ಲರಿಗೂ. ಅಂಥ ಒಂದು ವಾತಾವರಣ ನಾವು ಕ್ರಿಯೇಟ್ ಮಾಡಿ ಇಂಗ್ಲೀಷ್ ಆಗಿರ್ಬೋದು, ಒಳ್ಳೆಯ ಅಂಥ ಟ್ರ್ಯಾಕ್ ಸೂಟ್ಗಳಾಗಿರ್ಬೋದು, ಜೊತೆಗೆ ನಾವು ಡೊನೇಷನ್ನ ತೆಗೆದುಕೊಳ್ಳಾರದೆ ಡೊನೇಷನ್ ನಾವೇ ಮಕ್ಕಳಿಗೆ ಕೊಟ್ಟು ಕಲಿಸ್ಬೇಕಂತ ಆಸೆ ನಮಗೆ ಕೂಡ ಇದೆ ಸರ್ ಅದು.
ಸರ್, ಟ್ರ್ಯಾಕ್ ಸೂಟ್ ಕೊಡ್ತಾ ಇದ್ದೀರಿ, ಏನು ಹೇಳ್ತೀರಿ ಸರ್? ಇದೊಂದು ರಾಜ್ಯದಲ್ಲಿ ವಿನೂತನ ಪ್ರಯೋಗ.
ಸರ್, ಟ್ರ್ಯಾಕ್ ಸೂಟ್ ಅನ್ನೋದು ಏನು ಅಂತಂದರೆ, ಕೆಲವೊಬ್ಬ ನಾವು ನಾನು ಗಮನಿಸಿದ ಹಾಗೆ ಶಾಲೆಯ ಬಿಲ್ಡಿಂಗು ಮತ್ತು ಶಾಲೆಯ ಈ ಕೊಡತಕ್ಕಂಥ ವಸ್ತ್ರಗಳನ್ನು, ಬಟ್ಟೆಯ ಆವರಣಗಳನ್ನು ಗಮನಿಸಿಕೊಂಡು ಏನು ಮಾಡ್ತಾ ಇದ್ದಾರೆ ಅಂದರೆ, ಚೆನ್ನಾಗಿದೆ ಅಂದ್ಕೊಂಡು ಆ ಬಟ್ಟೆ ಸಂಹಿತೆಯನ್ನು ಬಡಿ ವಸ್ತ್ರ ಸಂಹಿತೆಯನ್ನು ನೋಡಿ ಮಾತ್ರ ಎಷ್ಟೋ ಮಕ್ಕಳ ದಾಖಲಾಗಿದ್ದನ್ನು ನಾ ಹಿಂದೆ ಗಮನಿಸಿದ್ದೇನೆ. ಸೊ ಹಾಗಾಗಿ ಸರ್ಕಾರಿ ಶಾಲೆಯಲ್ಲಿ ಈ ಯೋಜನೆ ತರೋದ್ರಿಂದ ಅತ್ಯಂತ ಉತ್ತಮವಾದ ಯೋಜನೆ ಆಗಿ ಹೊರಹೊಮ್ಮುತ್ತದೆ ಇದು. ಯಾಕಂದರೆ ಸರ್ ಹೇಳಿದಾಗೆ ಕೇವಲ ಶಿಕ್ಷಕರೊಬ್ಬರೇ ಕೊಡ್ತಾ ಇದ್ದಾರೆ ಅನ್ನೋಕ್ಕಿಂತ ನಾನು ಅಂತಿದ್ದೀನಿ, ನಾನು ಕೊಡ್ತಾ ಇದ್ದೀನಿ ಅಂತ ನಾನು ಯಾವತ್ತೂ ಹೇಳ್ತಾ ಇಲ್ಲ. ಸರ್ಕಾರಿ ಶಾಲೆಗಾಗಿ ನಾನೊಬ್ಬ ಶಿಕ್ಷಕನಾಗಿ ಸಮರ್ಪಿಸ್ತಾ ಇದ್ದೀನಿ. ನನ್ನ ಮಕ್ಕಳ ಒಂದು ಬೆಳವಣಿಗೆಯನ್ನು ನೋಡಬೇಕಾಗಿದೆ. ಯಾಕಂದರೆ ಪ್ರತಿಯೊಬ್ಬ ಶಿಕ್ಷಕರು ಗಮನಿಸೋದನ್ನು ಏನಂದರೆ, ತನ್ನ ಕೈಯಲ್ಲಿರುವ ಒಬ್ಬ ವಿದ್ಯಾರ್ಥಿ ಉನ್ನತ ಶಿಖರವನ್ನು ತಲುಪಿಸಬೇಕು, ನನಗಿಂತ ಹೆಚ್ಚು ಹುದ್ದೆಯನ್ನು ಗಳಿಸಬೇಕು ಅನ್ನೋದು. ಅದು ಪಾಲಕರು ಇದನ್ನು ಗಮನಿಸಿಕೊಂಡು ಈ ಯೋಜನೆ ಅಂದರೆ ಟ್ರ್ಯಾಕ್ಸೂಟ್ ಯೋಜನೆ ಏನಿಲ್ಲ, ಸುಮಾರು ಐದು ವರ್ಷ ಯೋಜನೆ ಅಂತ ಈಗಾಗಲೇ ಹೇಳಿದೆ ನಾನು. ಅದು ಮುಂದಿನ ದಿನಗಳಲ್ಲಿ ಬರುವ ಮಕ್ಕಳಿಗೆ ಹೊಸದಾಗಿ ಟ್ರ್ಯಾಕ್ಸೂಟ್ ಅಂದರೆ ಈ ಕೊಟ್ಟಂಥ ವಿದ್ಯಾರ್ಥಿಗಳನ್ನ ಬಿಟ್ಟು ಮತ್ತೆ ಬರುವ ವಿದ್ಯಾರ್ಥಿಗಳಿಗೆ ನಾನು ಇದನ್ನು ವಿತರಿಸಲಿಕ್ಕೆ ಬದ್ಧನಾಗಿದ್ದೀನಿ ಸರ್.
ಸರ್, ಒಟ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾವೆ, ಎಷ್ಟರ ಅಮೌಂಟಿನ ಯೋಜನೆ ಅಂತ ಇದು?
ಸರ್, ಇದು ಸುಮಾರು ಒಂದು ನೂರ ಈ ಸದ್ಯಕ್ಕೆ ನನಗನ್ಸ ಮಟ್ಟಿಗೆ ಈಗ ದಾಖಲಾತಿ ರಿಜಿಸ್ಟರ್ ಆಗಬೇಕು. ಸುಮಾರು ನೂರ ಮೂವತ್ತೆರಡಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಈಗಾಗಲೇ ಆಗಿರ್ಬೋದು. ಇನ್ನೂ ಒಂದು ತಿಂಗಳ ಅವಕಾಶ ಇದೆ ನಮಗೆ ಈ ವರ್ಷದಲ್ಲಿ. ಸೊ ಅದು ಸುಮಾರು ನಾಲ್ಕೂವರೆ ನೂರಿಂದ ಅಥವಾ ಐದುನೂರವರೆಗೂ ಆಗಬಹುದೇನೋ, ಮೇ ಬಿ ನಾಲ್ಕುನೂರು ಅಂದರೂ ಕೂಡ ಪರವಾಗಿಲ್ಲ. ಅದು ಎಷ್ಟಾಗುತ್ತೆ ಅಂತ ಅದೇ ಹೇಳಿದ್ನಲ್ಲ, ನಲವತ್ತೈದರಿಂದ ಐವತ್ತು ಸಾವಿರ ಈಗ ಸದ್ಯಕ್ಕೆ ಆಗಬಹುದು ಅಂತ.
ನೀವು ವೈಯಕ್ತಿಕವಾಗಿ ಕೊಡ್ತಾ ಇದ್ದೀರಿ?
ಹಾಂ, ವೈಯಕ್ತಿಕವಾಗಿ ಕೊಡ್ತಾ ಇದ್ದೀನಿ ಸರ್.
ಹಾಂ, ಸರ್, ಮತ್ತೆ ಇಲ್ಲಿ ರಾಜ್ಯ ಒಂದು ವಿನೂತನ ಪ್ರಯೋಗ ಮತ್ತೊಂದು ನೀವು ಕೈ ಹಾಕಿದ್ದೀರಿ ಅಂದರೆ ಹನ್ನೊಂದು ನೂರ ಹನ್ನೊಂದು ರೂಪಾಯಿ ಬೇರೆ ಕೊಡ್ತಾ ಇದ್ದೀರಿ.
ಹಾಂ ಸರ್,
ಇದಕ್ಕೆ ಏನು ಹೇಳ್ತೀರಿ? ಯಾವ ರೀತಿ ಯೋಜನೆ ಅಂತ ಇದು?
ರಾಜ್ಯದಲ್ಲಿ ವಿನೂತನ ಯೋಜನೆ ಒಬ್ಬ ಪ್ರಭಾರಿ ಶಿಕ್ಷಕರಾಗಿ ಮಾಡ್ತಾ ಇರತಕ್ಕಂಥ ವಿನೂತನ ಯೋಜನೆಯಲ್ಲಿ ಇದು ಯಶಸ್ವಿ ಆಗಬಹುದು ಅನ್ನುತ್ತೇನೆ. ಯಾಕಂತಂದರೆ ನಾವು ಕೇವಲ ಒಂದು ಸಾವಿರದ ಒಂದೂರ ಹನ್ನೊಂದು ರೂಪಾಯಿಯನ್ನು ಇಟ್ಟು ಆ ಮಗುವಿಗೆ ಕೇವಲ ಕೈಯಲ್ಲಿ ಪಾಲಕರ ಕೈಯಲ್ಲಿ ಕೊಡ್ತಾ ಇಲ್ಲ. ಅದು ಮುಂದೆ ಹದಿನೆಂಟು ವರ್ಷದ ನಂತರ ಒಂದು ದೊಡ್ಡ ಮೊತ್ತವಾಗಿ ಹೊರಹೊಮ್ಮಬಹುದು. ಅದು ಅಂಚೆ ಕಚೇರಿಯಲ್ಲಿ ಸ್ಥಳೀಯವಾಗಿ ಯಾವುದೇ ರೀತಿ ಖರ್ಚು ವೆಚ್ಚಗಳಿಲ್ಲದೆ ನಾವು ಮಾಡಿಕೊಳ್ಳೋದ್ರಿಂದ, ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ನಾವಾಗೆ ಫೀಸ್ ಕೊಡ್ತಿದ್ವಿ ಅಂದರೆ ಕಾರಣ ಅಂದ್ರೆ ಅದು ಉದ್ದೇಶ ಏನು ಅಂತಂದರೆ ಅದು ಒಂದು ಉನ್ನತವಾದ ಹೊಸ ಯೋಜನೆಯಾಗಿ ಹೊರಹೊಮ್ಮಲಿ, ಮನಸ್ಸು ಮಾಡಿದ್ರೆ ಶಿಕ್ಷಕರು ಏನೆಲ್ಲ ಮಾಡಬಹುದು ಅನ್ನೋದಕ್ಕೊಂದು ಉದಾಹರಣೆ. ಅದಲ್ಲದೆ ಇತರ ಬೇರೆ ಶಾಲೆಗಳಿಗೆ ನೋಡಿದಾಗ ನಾವು ದುಡ್ಡನ್ನು ಕೊಟ್ಟು ಶಾಲೆಗಳಿಗೆ ಹಚ್ತಾ ಇರ್ತೀವಿ, ಅದು ಎಷ್ಟು ಯಶಸ್ವಿ ಆಗಿದೆ ಅನ್ನೋದು ಯಾರೂ ಪಾಲಕರು ಗಮನಿಸಿಲ್ಲ. ಯಾಕಂದರೆ ನಾನು ಸುಮಾರು ಒಂದು ವರ್ಷದಲ್ಲಿ ನೋಡಿದ ಹಾಗೆ ಎಷ್ಟೋ ವಿದ್ಯಾರ್ಥಿಗಳು ಬೇರೆ ಬೇರೆ ಕಾನ್ವೆಂಟ್ಗಳ ಶಾಲೆಗಳಿಂದ ಕಲಿತು ಕೂಡ ಅಥವಾ ನಮ್ಮ ಅನುಭವಕ್ಕೆ ಬಂದ ಪ್ರಕಾರ ನೋಡೋದಾದರೆ ಅಥವಾ ನಮ್ಮ ಮನೆಯಲ್ಲಿ ಮಕ್ಕಳನ್ನು ನೋಡಿದಾಗ ನಾವು ಹೇಳೋದು ಒಂದೇ, ಒಂದರಿಂದ ಹತ್ತನೇ ತರಗತಿವರೆಗೂ ಸರ್ಕಾರಿ ಶಾಲೆಯಲ್ಲಿ ಇರಲಿ ಅಂತ. ಯಾಕಂದರೆ ಅಲ್ಲಿ ತಿಳ್ಕೊಬೇಕಾಗಿದ್ದರ ಮಹತ್ವ ಅದು ಅತ್ಯಂತ ಉನ್ನತ ಯೋಜನೆಯಾಗಿ ಹೊರಹೊಮ್ಮುತ್ತದೆ ಅನ್ನೋದೊಂದು ನಿಟ್ಟಿನಲ್ಲಿ ಅವರು ಕೈಗೊಂಡ ನಿರ್ಧಾರ ತುಂಬ. ಯಾಕಂದರೆ ಅವರ ನಾವು ಎಲ್ಲ ಶಿಕ್ಷಕರನ್ನು ಒಟ್ಟುಗೂಡಿಸಿ ಮತ್ತೊಮ್ಮೆ ಅವರಿಗೆ ನಮ್ಮ ಶ್ರೀ ಎ ಬಿ ಪಾಟೀಲ್ ಗುರುಗಳಿಗೆ ಒಂದು ಧನ್ಯವಾದಗಳನ್ನ ಹೇಳ್ತೀನಿ ಅಂತ ಬಯಸ್ತೇನೆ ಸರ್.
ಸರ್ಕಾರ ಹಲವು ಯೋಜನೆಗಳನ್ನು ಕು- ರೂಪಿಸ್ತಾ ಇದೆ, ಶಿಕ್ಷಕರು ಕೂಡ ಸರ್ಕಾರ ಜೊತೆ ಕೈ ಜೋಡಿಸಿದ್ದೀರಿ.
ಹಾಂ ಸರ್.
ಏನು ಹೇಳ್ತೀರಿ ಸರ್, ಇದು ಸಫಲ ಆಗುತ್ತಾ?
ಸರ್, ಎಲ್ಲೋ ಒಂದು ನಿಟ್ಟಿನಲ್ಲಿ ಸರ್ಕಾರದ ಎಲ್ಲ ಯೋಜನೆಗಳು ಉತ್ತಮವಾದ ಯೋಜನೆಗಳಿದಾವೆ. ಎಲ್ಲೋ ಬಹುಶಃ ಮೂಲೆಯಲ್ಲಿ ಅದು ಬಹುಶಃ ಪಾಲಕರಿಗೆ ತಲುಪಿಲ್ವೋ ಅಥವಾ ಗೊತ್ತಿಲ್ಲ, ಪಾಲಕರು ಎಚ್ಚರಗೊಳ್ತಾ ಇಲ್ಲೋ ಗೊತ್ತಿಲ್ಲ. ಸೊ ಆದ್ರೆ ಸರ್ಕಾರಿ ಒಬ್ಬ ಶಾಲೆಯ ಒಬ್ಬ ಶಿಕ್ಷಕರು ಕೂಡ ಈ ಥರ ಮನಸ್ಸು ಮಾಡ್ತಾರೆ ಮಾಡ್ತಾ ಇದ್ದಾರೆ ಅಂದರೆ ಸರ್ಕಾರಿ ಶಾಲೆಯದು ಏನೋ ಇದೆ. ಯಾಕಂದರೆ ಎಷ್ಟೋ ಜನ ಅಂತಾರೆ ಸರ್ಕಾರಿ ಶಾಲೆಯ ಶಿಕ್ಷಕರಿಗೆ ಹೆಂಗಾಗಿದೆ ಅಂದರೆ ಅವ್ರಿಗೆ ಪೇಮೆಂಟ್ ಬರ್ತದೆ, ಅವ್ರು ಏನೂ ಕಲಿಸಲ್ಲ ಅನ್ನೋದು ಭಾಳ ಜನರಲ್ಲಿ ತಲೆಯಲ್ಲಿ ಇದೆ. ಬಟ್ ಬಹುಶಃ ಪಾಲಕರು ಬಹುಶಃ ಆ ಹುಡುಗನ ಸಂಪೂರ್ಣ ಅಂದರೆ ಒಂದು ಹುಡುಗನ ಮೊತ್ತವನ್ನು ನೋಡಬೇಕಂದ್ರೆ, ಹುಡುಗನ ವಿದ್ಯೆಯನ್ನು ನೋಡಬೇಕಂದ್ರೆ ಕೇವಲ ಅಕ್ಷರಗಳಿಂದ ಮಾತ್ರ ನೋಡೋಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವನ ಅನುಭವಗಳ ಆಧಾರದ ಮೇಲೆ ಅವನ ಶಿಕ್ಷಣ ಬಹುರೂಪಕ್ಕೆ ಹೋಗ್ತದೆ ಅನ್ನೋದನ್ನು ನಾವು ಗಮನಿಸಿದ್ದೇವೆ. ಹಾಗಾಗಿ ಸರ್ಕಾರಿ ಶಾಲೆ ಮಕ್ಕಳನ್ನ ಒಂದು ಏನಂತಾರಲ್ಲ ಮೈದಾನಕ್ಕೆ ಇಳಿಸಿ ನೋಡಿ, ಇತರ ಬೇರೆ ಶಾಲೆಗಳನ್ನ ಕೂಡ ವಿದ್ಯಾರ್ಥಿಗಳನ್ನು ಮೈದಾನಕ್ಕೆ ಇಳಿಸಿ ನೋಡಿ, ಯಾವುದು ಬಲಗೈ ಬಂಟನಾಗ್ತದೆ ಅಥವಾ ಬಲಗೈ ಆಗ್ತದೆ ಅನ್ನೋದನ್ನು ಅವ್ರು ಗಮನಿಸಬೇಕಾದ ವಿಚಾರ ನನ್ನ ಅನುಭವದ ಆಧಾರದ ಮೇಲೆ ಹೇಳ್ತಾ ಇದ್ದೀನಿ ಸರ್.
ಸರಿ.